ಏ, ಹಪ್ಪಳ ಮುದ್ದೆಗೆ ಕೊಟ್ಟೆ ಹಾಕಿದೀನಿ. ಇನ್ನೊಂದ್ ಸ್ವಲ್ಪ ಹೊತ್ತು ಕುದ್ಮೇಲೆ ಹಿಟ್ಟಾಕಿ ಕೂಡಿಸ್ತೀನಿ, ಮುದ್ದೆನ ರೆಡಿ ಆಕತಿ. ಏನ್ ನಾವೇ ಒತ್ಕೇನೇ ಇಲ್ಲ ಯಾರನ್ನಾರ ಕರ್ಕೊಂಬರ್ತೀಯ? ಏ, ಇಬ್ರು ಯೋಟಂತ ಒತ್ತಕ್ಕಾಕತ್ತಾಗ. ಯಾರ ಒಂದ್ ಮೂರ್ನಾಲ್ಕು ಜನ ಕರ್ಕೊಂಬಂದ್ರೆ ಬೇಗ ಆಕತಿ. ನೀನ್ ಆಟತಿ ಕೂಡ್ಸಿ ಮುದ್ದೆ ರೆಡಿ ಮಾಡಿ ಇಡು. ನಾನು ಹೋಗಿ ಒಂದ್ ನಾಲ್ಕು ಜನ ಕರ್ಕೊಂಬರ್ತೀನಿ. ಹ್ಞೂ, ಸರಿ ಕಣತ್ತೆ. ಎಲ್ಲ ಮುದ್ದೆ ಕೂಡ್ಸಿ, ಮುದ್ದೆ ತೊಟ್ಟಿ ಬಿಲ್ಲೆಗಳು ಮಾಡಿ ಇಡ್ತೀನಿ ತಗ. ಆಟತಿ ನೀನು ಯಾರು ಕರ್ಕೊಂಬ ಹೋಗಿ, ಯಾರು ಬರ್ತಾರ ನೋಡ. ಬಂದ್ರೆ ಎಲ್ಲರೂ ಸೇರಿ ಉದ್ದದು, ಯಾರು ಬೋರಂಗಾಗ್ಲಿದ್ರೆ ಇನ್ನೇನು ಮತ್ತೆ ನಾವೇ ಊದ್ಕೊಂಬನಂತೆ. ಹ್ಞೂ, ಸರಿ ತಗ, ಕರಿ ಅಂತ ಕರಿತೀನಿ, ನೋಡೋಣ ಯಾರು ಬರ್ತಾರೆ. ಓ ಗುಂಡುದುಕ್ಕಿ ಅಜ್ಜಿ, ನಿಮ್ದಿಗೆ ಎಲ್ಲಿಗೆ ಹೋಗ್ತಾ ಇದ್ದೀರಾ? ಏ, ಎಲ್ಲಿ ಇಲ್ಲ ಕಣೆ ಪಾತಿಮ, ಮನೆಗೆ ಹಪ್ಳ ಮಾಡೋಣ ಇವತ್ತು, ಹಪ್ಳ ಒತ್ತನ ಅಂತ ಹಪ್ಳ ಮುದ್ದೆ ಮಾಡಕ್ ಹಾಕಿದ್ವಿ. ಎಲ್ಲಿ ಇಬ್ರಿಗೆ ಆಗಲ್ವಲ್ಲ, ಅದಕ್ಕೆ ಒಂದ್ ಯಾರು ಒಂದ್ ಮೂರ್ನಾಲ್ಕು ಜನ ಕರ್ಕೊಂಬರೋಣ, ಏಳನ್ ಯಾರಿಗಾರ ಅಂತ ಹೋಗ್ತಾ ಇದ್ದೆ ಕಣೆ. ಹೋ, ನಿಮ್ದಕ್ಕೆ ಹಪ್ಳಗೆ ಮಾಡ್ತಾ ಇದ್ದೀರಿ? ಓಹೋ, ಏನು ಇವಾಗ್ಲಿಗೆ ಮಾಡ್ತಾ ಇದ್ದೀರಿ? ಇನ್ನ ಯುಗಾದಿ ಹಬ್ಬದಕ್ಕೆ ಇನ್ನ ತುಂಬಾನೇ ದೂರಾನೇ ಇದೆ ಅಲ್ವೇ? ಏ, ಇನ್ನೇನ್ ದೂರ ಇದೆ ತಗಳೆ ಪಾತಿಮ. ಎಲ್ಲ ಬದುಕು ಮಾಡ್ಕೆನ ಓಟತಿಗೆ ಬಂದ್ಬಿಡ್ತವೆ ದಿವ್ಸಗಳು. ಯಾವಾಗಿದ್ರು ಮಾಡ್ಕೆನದೆ ತಾನೇ. ಎಲ್ಲ ಮಾಡ್ಕೊಂಡ್ ಇಟ್ಕೊಂಡ್ರೆ, ಹಪ್ಳ ಸಂಡ್ಗೆ ಎಲ್ಲ ಮಾಡ್ಕೊಂಡ್ ಇಟ್ಕೊಂಡ್ರೆ ಆಮೇಲೆ ನಿಧಾನಕ್ಕೆ ಮನೆ ಎಲ್ಲ ಧೂಳ್ ಗೀಳ್ ಕೊಡ್ಕೆನಕ್ ಬರ್ತತಿ ಅಂತ ಮಾಡಕ್ ಹಾಕ್ಯಂದೀವಿ. ಯಾವಾಗಿದ್ರು ಮಾಡದೆ ಅಂತ ಹೇಳಿ. ಹೌದು ಗುಂಡೂದು ಅಜ್ಜಿ, ಯಾವಾಗಿದ್ರು ಮಾಡೋದೇನು ತಪ್ಪೋದಿಲ್ಲ ಬಿಡಿ. ಹೌದು ಕಣೆ ಪಾತಿಮ, ಅದಕ್ಕೆಯ ಇವಾಗ್ಲೇ ಮಾಡೋಣ ಅಂತ ಮಾಡಕ್ ಹಾಕ್ಯಂದಿದ್ವಿ. ಮತ್ತೆ ನೀನೇನಾರ ಬರ್ತಿದ್ಯಾ ಹಪ್ಪಳ ಉದ್ದಕ್ಕೆ ಇವತ್ತೊಂದ್ ದಿವಸ? ओ नहीं मैं गुंडू की हजी, हमारे घर में बहुत बहुत काम करता है गुंडू की हजी. ಆ, ಯೋನ್ ಹೇಳ್ದೆ ಪಾತಿಮ? ನನಗೆ ಅರ್ಥನೇ ಆಗ್ಲಿಲ್ಲ. ಯೋನ ಕಾಮು ಕರ್ತ, ಏ, ನಂಗೇನು ಅರ್ಥ ಆಗ್ಲಿಲ್ವವ ನೀನ್ ಹೇಳಿದ್ದು. ನೀನು ಕನ್ನಡದಾಗ ಹೇಳೋದು ಬಿಟ್ಟು ನೀನ್ ನಿಮ್ಮ ಮಾತನಾಗ ಹೇಳಿದ್ರೆ ನಂಗೆ ಅರ್ಥ ಆಕತೆ. ಓ ಗುಂಡು ದಿಕ್ಕಿ ಅಜ್ಜಿ, ನಮ್ದಕ್ಕೆ ಮರ್ತಿಗೆ ಬಿಟ್ವಿ ನೋಡಿ. ನಿಮ್ದಕ್ಕೆ ಹಿಂದಿ ಮೇಗೆ ಅರ್ಥಗೆ ಆಗಲ್ವೇ ಅಲ್ವೇ? ಅದು ನಾನು ಹೇಳಿದ್ದು ಏನು ಅಂದ್ರೆ, ಗುಂಡು ದಿಕ್ಕಿ ಅಜ್ಜಿ, ನಮ್ದಕ್ಕೆ ಮನೆಯಲ್ಲಿ ತುಂಬಾಗೆ ಕೆಲಸಾಗೆ ಇದೆ ನೋಡಿ, ಹಾಗಾಗಿ ನಾನು ಬರೋದಿಕ್ಕೆ ಆಗೋದಿಲ್ವೇ ಅಂತ ಹೇಳಿದೆ ನೋಡಿ ಗುಂಡು ದಿಕ್ಕಿ ಅಜ್ಜಿ. ಅಯ್ಯ ಅಯ್ಯ ಅಯ್ಯ, ಇದನ್ನ ಹೇಳಕ ಆಟುದ್ದ ಕೊರಿಬೇಕಾಗಿತ್ತೇನೆ ಪಾತಿಮ? ಇಲ್ಲ, ಕೆಲ್ಸ ಐತಿ ಅಂತ ಹೇಳಿದ್ರ ಆಗ್ತಿತ್ತು. ಅದು ಗುಂಡು ದಿಕ್ಕಿ ಅಜ್ಜಿ, ನಮ್ದುಕ್ಕಿ ಹಾಗೆ, ನಮ್ದುಕ್ಕಿ ಉದ್ದುಕ್ಕಿ ಉದ್ದುಕ್ಕಿ ಲೈನ್ಗೆ ಮಾತಾಡ್ತಾ ಉಂಟು, ನಿಮ್ಗೆ ಹತ್ತಿಗೆ ಆಗವಲ್ದು ಬಿಡಿ.
ಏ, ಅಲ್ ಕಣೆ ಫಾತಿಮಾ, ಅದನ್ನೇ ಅರ್ಥ ಆಗೋ ಥರ ಹೇಳ್ಬಿಟ್ಟು ಇದೇನ್ ಮಾತಾಡ್ತೀಯವ? ನನಗಂತ್ರುವ ನಿನ್ ಮಾತೇ ಅರ್ಥವಾಗೋಲ್ ಬಿಡು. ಅದೇನ್ ಹೇಳ್ತೀಯವನು, ನಮ್ದುಕಿ ನಿಮ್ದುಕಿ ಅಂತ ಸೇರ್ಸ್ಕೊಂಡು. ಏ, ಬಿಡ್ ಬಿಡತ್ತಾಗೆ. ಹ್ಞೂ, ಸರಿ, ನೀನ್ ಬರ್ಲು ಒಳ್ಳೆ, ನಾನು ಹೋಗ್ಕೊಂಡು ಮುಂದಕ್ಕೆ. ಅಲ್ಲಿ ಯಾರಿಗಾರ ಹೇಳ್ತೀನಿ. ಮತ್ ಹೊಲ್ಗಿಲ್ಕ್ ಹೋದಾರ ಎತ್ಲಾಗ ಮತ್ ಕೆಲ್ಸಕ್ಕೆ. ಸರಿ ಸರಿ ಮೇ ಗುಂಡುದುಕ್ಕಿ ಅಜ್ಜಿ, ನಿಮ್ದುಕ್ಕಿ ಹೋಗ್ತಾ ಇರಿ, ನಮ್ದುಕ್ಕಿ ಹೋಗ್ತಾ ಉಂಟು. ಥೋ, ಹೋಗ ಅತ್ತಾಗೆ, ಈಕಿ ಮಾತೇ ಅರ್ಥ ಆಗಲ್ಲ. ಏ, ಅದೇನ್ ಮಾತಾಡ್ತಾಳಪ್ಪ? ನಿಮ್ದುಕ್ಕಿ ಹೋಗ್ತಾ ಉಂಟು, ನಮ್ದುಕ್ಕಿ ಹೋಗ್ತಾ ಉಂಟು. ಅಯ್ಯಯ್ಯಯ್ಯಯ್ಯಯ್ಯ. ಏ, ಹೋಗೆ ಪಾತಿಮಾ ಅತ್ತಾಗೆ, ನಾ ಹೋಗ್ತೀನಿ ಹೋಗೆ. ಅದೇನು ಹೋಗ್ತಾ ಉಂಟು, ಹೋಗ್ತಾ ಉಂಟು, ಹೋಗ್ತಾ ಉಂಟು ಅಂತಾಳೆ. ಅದೇನು ಹೋಗ್ತಾ ಉಂಟು ಏನು ಆಕಿಗ ಗೊತ್ತು. ಓ, ಗುಂಡುದಿಕ್ಕಿ ಅಜ್ಜಿಗೆ ನಮ್ದುಕ್ಕಿ ಮಾತುಗೆ ಅರ್ಥಾಗೆ ಆಗಿಲ್ವೇ ಅಂತ ಅನ್ಸುತ್ತಾ ಇದೆ. ಏ ಲಕ್ಷ್ಮವ್ವ, ಏ ಲಕ್ಷ್ಮಕ್ಕ, ಇಕ್ಕಿವನ್ ಹೋದಳ ಮನೆಗೆ, ಎತ್ಲಾಗಾರ ಹೋಗಿದಾಳ? ಆ ಅನ್ನಂಗಿಲ್ಲ, ಹೂ ಅನ್ನಂಗಿಲ್ಲ. ಏ ಲಕ್ಷ್ಮವ್ವ! ಓ, ಯಾರದು? ಏ, ಬಾರೆ ಹೊರಗೊಂದೀಟ, ಅಲ್ಲೇ ಯಾರದು ಅಂತೀಯಲ್ಲೇ. ವಾ, ಗುಂಡಜ್ಜಿ ನೀನಾ? ಯೋ, ಹಿಂಗ್ ಬಂದ್ಬಿಟ್ಟೆ ಬೆಳ್ ಬೆಳಿಗ್ಗೆನೆ ಮಂತೇವ? ಬಾ ಬಾ, ಕುತ್ಕ ಬಾ. ಏ, ಕೂತ್ಕನಕ್ ಬಂದುಲ್ ಬಿಡೆ. ಇವನ ಒಂದಿಟ್ಟು ಬದುಕಿತ್ತು, ನಿನ್ನ ಹತ್ರ ಹೇಳನ ಕರಿಯನ ಅಂತ ಬಂದೆ. ಬದುಕೆ? ಯೋನ್ ಬದುಕು ಗುಂಡಜ್ಜಿ? ಏ, ಹಪ್ಳ ಮಾಡೋಣ ಅಂತ ಹೇಳಿ ಹಪ್ಳ ಮುದ್ದೆ ಮಾಡಕ್ ಹಾಕಿದ್ವಿ ಕಣೆ. ಇಬ್ರೇ ಆಗ್ಬಿಟ್ಟು ಉದ್ದಕ್ಕೆ, ಯಾರು ಇಲ್ಲ. ಅದಕ್ಕೆ ಹಪ್ಳ ಉದ್ದಕ್ಕೆ ಬರ್ತಿದ್ದೇನ ಅಂತ ಕರಿಯನ ಅಂತ ಬಂದ್ನೇವ. ಬರ್ತಿದ್ದೆ, ಒಂದೀಟ್ ಹಪ್ಳ ಒತ್ತು ಕೊಟ್ಟು ಬರಂತೆ. ಓ, ಹಪ್ಳ ಉದ್ದಕ್ಕೆ ಹಾಕಿರೇನು? ಏನಲ್ಲ ಈಟ್ಗಡ ಹಾಕ್ಬಿಟ್ಟಿದೀಯ ಹಪ್ಳ ಉದ್ದಕ್ಕೆ? ಏ, ಯಾವಾಗಿದ್ರು ಮಾಡ್ಕೇನದೆ ತಗಳೆ. ಯಾವಾಗಿದ್ರೇನ್ ಮಾಡ್ಕೇನ ತಪ್ತತೇನೆ? ಮತ್ ಮಾಡ್ಕೊಂಡ್ ಇಟ್ಕೊಂಡ್ರತ್ತ ಕೆಲ್ಸ ಕಡಿಮೆ ಆಕವ ಅಂತಂದತ್ತ ಮಾಡಕ್ ಹಾಕ್ಯಂದ್ವವ. ದಿವ್ಸಗಳು ಏನ್ ಹೇಳು, ಕಳೆದ್ ಬಿಡ್ತಾವ ಬೇಗ ಬೇಗ. ದಿವ್ಸ ಬರೋದೇ ಗೊತ್ತಾಗಲ್ಲ, ಹಬ್ಬಗಳು ಬರೋದೇ ಗೊತ್ತಾಗಲ್ಲ. ಹಂಗಾಗಿ ಮಾಡಿ ಇಟ್ಕೊಳಣ ಅಂತ ಇವತ್ತು ಹಾಕಿದೀವಿ. ಏನ್ ಬರ್ತೀಯ ಹೆಂಗ ಮತ್ತೆ? ಓ, ಬರ್ತೀನಿ ತಗೊಳಜ್ಜಿ, ಕೆಲ್ಸ ಏನಿಲ್ಲ. ಇನ್ನೇನು ಉಂಡ್ಬಿಟ್ಟು ಬರ್ತೀನಿ ತಗ. ಉಂಡುಲ್ಲ, ಮುದ್ದಿಗೆ ಹಿಟ್ಟಾಕಿದೀನಿ ಕೂಡ್ಸಿ, ನಮ್ಮ ಅಯ್ಯಪ್ಪಗೆ ಉಣ್ಣಕ್ಕಿಟ್ಟು ನಾ ಉಂಡ್ ಬರ್ತೀನಿ ತಗ. ಹ್ಞೂ, ಸರಿ ಕಣೆ, ಹಂಗೆ ಮಾಡು. ಹ್ಞೂ, ಅದೇನು ನಿಮ್ಮ ಅಯ್ಯಪ್ಪ ಉಣ್ಣಕ್ಕಿಟ್ಟು ಉಂಡ್ಬಿಟ್ಟು ಬಾ. ಹ್ಞೂ, ಆಟತ್ತಿಗೆ ನಮ್ಮ ಆಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂತಾಳೆ. ಹ್ಞೂ, ಒತ್ತು ಬಂತ್ರಿ. ಹ್ಞೂ, ಸರಿ ಕಣಜ್ಜಿ, ಬರ್ತೀನಿ ತಾ. ಹ್ಞೂ, ಆತ್ ತಗೊಳವ. ನಾನು ಇಲ್ಲೇ ಮತ್ತೆ ಪಾರಿಗೂ ಹೇಳಿ ಬರ್ತೀನಿ. ಹ್ಞೂ, ಆಕಿ ಏನಾರ ಮತ್ತೆ ಕೆಲ್ಸ ಗಿಲ್ಸಕ್ಕೆ ಹೋದಳು, ಆಕಿನೂ ಕರಿತೀನಿ, ಬರ್ತಾಳೆ ನೋಡ್ತೀನಿ. ಹ್ಞೂ, ಹ್ಞೂ, ಕರಿ ಹೋಗಜ್ಜಿ. ಹ್ಞೂ, ಆಕಿ ಬಾರಿ ಜೋರಾಗಿ ಒತ್ತುತ್ತಾಳೆ ಹಪ್ಳಗಳ್ನ. ಹ್ಞೂ, ಪಾರಿನೇ ಕರಿ. ಹ್ಞೂ, ಬೇಗ ಬೇಗ ಹಾಕತ್ ನೋಡು. ಆಕಿ ಏನ್ ಇದ್ದಾಳ ನೀ ಕೆಲಸ ಅಂತ ಹೋಗಿದ್ದಾಳೆ, ಹೋಗ್ ಹೋಗ್ ನೋಡೋಗು. ಹೌದೇ? ಏ, ಹಂಗಾರೆ ಹೋಗ್ಕೊಂಡ್ ತಡಿಯತ್ತಾಗಿ. ಹಾ, ಮತ್ ಕೆಲ್ಸ ಗಿಲ್ಸ ಅಂತ ಎಲ್ಲಾರು ಹೋಗಿದ್ದಾಳು. ನೋಡ್ತ ನೋದಾಳೆ ಹೆಂಗ ಅಂತಂದು. ಹ್ಞೂ, ಹೋಗ್ ಹೋಗ್ ನೋಡೋಗ್. ಏ, ಇದ್ಯಾವ್ದೇ ಇದು ಓರಿಂಗ್ ನಿತ್ಕೊಂಡ ಅಡ್ಡ ಗುದ್ಗಿತ್ತತ ಹೆಂಗೆ?
ಏ, ಗುದ್ದಕ್ಕಿಲ್ಲ ಕಣಜ್ಜಿ, ದೇವ್ರು ಓರೆಲ್ಲ ಏನು ಮಾಡಕ್ಕಿಲ್ಲ, ಹೋಗು. ಪಾರವಾ, ಏ ಪಾರವಾ. ವಾ, ಈಕೇನ್ ಇರಂಗಿಲ್ಲ, ಮನೆ ಬಾಗ್ಲಾಕೈತಿ, ಬೀಗ ಹಾಕ್ಯಂದಲ್ಲ ಎಲ್ಲ ಹೋಗಿದಾಳೆ ಅನ್ಸ್ತೈತಿ. ಏ, ಎಲ್ಲ ಕೆಲ್ಸ ಹೋಗ್ಬಿಟ್ಲೋ ಏನೋ. ಹೋಗ್ಲಿ ಬಿಡತ್ತೆ, ಇನ್ ಯಾರಿಗಾರ ಬೇರೆಯವ್ರಿಗೆ ಹೇಳದ್ರಾಕತ್ತತಿ. ಈಕಿನೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಬೇಗ ಬೇಗ ಒತ್ತಾಕ್ತಿದ್ಲು. ಈಕಿನ ಬೆಳಗ್ಗೆನೆ ಕೆಲ್ಸಕ್ಕೆ ಹೋಗಿದ್ದಾಳೆ, ಇನ್ನೇನ್ ಮಾಡ್ತಿ ತೆಗಿಯತ್ತೆ. ಆಗ ನೋಡು, ಇಲ್ಲೇ ಬರ್ತದಳೆ, ಎಲ್ಲ ಹೋಗಿದ್ದಾಳೆ ಬೀಗ ಹಾಕ್ಯಂದು ಅಂತಂದ್ರೆ ಇಲ್ಲೇ ಬರ್ತದಳೆ. ವಾ ಗುಂಡಾಜಿ, ಏನ್ ಇಲ್ಲಿ? ಏನು ಬೆಳಗ್ಗೆನೆ ಮಂತೆ ಬಂದಿದೀಯಾ? ಏ, ನಿಂತಾವೇ ಬಂದಿದ್ದೆ ಕಣೆ, ಕೆಲ್ಸ ಇತ್ತು ಒಂದೀಟು. ಕೆಲ್ಸನೇ? ಏನ್ ಗುಂಡಜ್ಜಿ ಅದು? ನಿಂದ್ ಏನಾರ ಕೆಲ್ಸ ಐತ ಇವತ್ತು, ಇಲ್ಲ ಆರಾಮದೀಯ? ಏನಿಲ್ ಕಣಜ್ಜಿ, ಇಲ್ಲೇ ಸೊಸೈಟಿಗೆ ಹೋಗಿ ಬರೋದಿತ್ತು, ಅದಕ್ಕೆ ಇವತ್ತೇನ್ ಬಾಗಿಲು ತೆಗಿತಾನೆ ಹೆಂಗೋ ಸೊಸೈಟೇನೋ ಅಂತ ಕೇಳಕ್ ಹೋಗಿದ್ದೆ. ಹ್ಞೂ, ಏನ್ ಹೇಳು. ಏ, ಏನಿಲ್ ಕಣೆ ಪಾರವ, ಹಪ್ಪಳ ಮಾಡೋಣ ಅಂತ ಹಪ್ಪಳ ಮುದ್ದೆ ಮಾಡಕ್ ಹಾಕಿದ್ಲು ನಮ್ಮ ಯಾಕಿ. ಅದಕ್ಕೆ ಒತ್ತಕ್ಕೆ ಯಾರನ್ನಾರ ನಾಲ್ಕು ಜನ ಕರಿಯನ ಅಂತ ಬಂದೆ. ಹ್ಞೂ, ಹಂಗೆ ಆ ಲಕ್ಷ್ಮವನು ಕರೆದು ಬಂದೆ. ನೀನು ಬರ್ತಿದ್ದೇನ ಅಂತ ಕೇಳೋಣ ಅಂತ ಬಂದ್ಯವ. ವಾ, ಹಪ್ಪಳ ಉದ್ದಕ ಬರ್ತನ್ ತಗೊಳಜ್ಜಿ. ಏನ್ ಕೆಲ್ಸ ಏನಿಲ್ಲ ಇವತ್ತು, ಮನೆಗೆ ಇರ್ತೀನಿ. ಏನ್ ಸೊಸೈಟಿಗೆ ಹೋಗೋದಿತ್ತು, ಕೇಳ್ಕೊಂಬಂದು ಏನೋ ಇವತ್ತು ತೆಗಿಯಲ್ಲ ಅಂತ ಬಾಗ್ಲ, ಇನ್ನೇನ್ ನಾಳೆ ತಗೊಂಬರ್ತೀನಿ ಹೋಗಿ. ಬರ್ತೀನಿ ತಗ, ಮಂತ್ಯಾಗೆ ಇರ್ತೀನಿ. ಹ್ಞೂ, ಇನ್ನು ಉಂಡುಲ್ಲ, ಉಂಡ್ಬಿಟ್ಟು ಬರ್ತೀನಿ ತಗ. ವಾ, ಸರಿ ಕಣೆ, ಹಂಗಾರೆ ಉಂಡ್ಬಿಟ್ಟು ಬಾ ಮತ್ತೆ. ಹ್ಞೂ, ಬರ್ತೀನಿ ನಡಿ ಅಜ್ಜಿ. ಮತ್ತೆ ತಪ್ಪಿಸ್ಕೊಂಬೇಡ ಕಣೆ, ಮತ್ತೆ ಅಲ್ಲಿ ಇಲ್ಲಿ ಅಂತಂದು ನಾನ್ ನೀನ್ ಬರ್ತೀಯ ಅಂತ ಮತ್ತೆ ಯಾರಿಗೂ ಹೇಳಕ್ ಹೋಗಲ್ಲ. ಹ್ಞೂ, ಬರ್ತೀಯಲ್ಲ ಮತ್ತೆ. ನೀನಾದ್ರೆ ಬೇಗ ಬೇಗ ಒತ್ತುತ್ತೀಯ ಅಂತ ಹೇಳಿದ್ಲು ಕಣೆ ಲಕ್ಷ್ಮವ್ವ. ಹ್ಞೂ, ಅದಕ್ಕೆ ಒಂದಿಟ್ಟು ಬೇಗ ಬೇಗ ಆದ್ರತ್ತ ಕೆಲ್ಸ ಮುಗಿತತಿ. ಹ್ಞೂ, ಒಣಕ್ಕೆ ಅಂತ ಸಾಯಂಕಾಲದಷ್ಟೊತ್ತಿಗೆ. ಹ್ಞೂ, ಬೇಗ ಬೇಗ ಒತ್ತಿದ್ರಿ. ಹ್ಞೂ, ಒಂದಿಟ್ಟು ಬರ್ತೀಯಲ್ಲ ಮತ್ತೆ, ಮತ್ತೆ ಮರ್ತ್ಬಿಟ್ಟಿಯ. ಏ, ಬರ್ತೀನಿ ತಗೊಳಜ್ಜಿ, ಎತ್ಲಾಗ ಹೋಗಲ್ಲ ಇವತ್ತಂತ ಹೇಳಿದ್ನಲ್ಲ, ಬರ್ತ್ ನಡಿ. ಹ್ಞೂ, ಸರಿ ಕಣೆ ಹಂಗಾರೆ, ನಾನ್ ಬರ್ತೀನಿ ತಗ ಮತ್ತೆ. ಹ್ಞೂ, ಉಂಡ್ಬಿಟ್ಟು ಬಂದ್ಬಿಡು ಬೇಗ. ಹ್ಞೂ, ಸರಿ ಸರಿ ಆತ. ವಾ, ಅಲ್ಲ ಎಲ್ಲ ರೆಡಿ ಮಾಡಿಟ್ಟೇನೆ. ಹ್ಞೂ ಕಣತ್ತೆ, ಮುದ್ದೆ ಕೂಡ್ಸ, ಮುದ್ದೆ ತೋಟಿ ಇನ್ನೇನ್ ಬಿಲ್ಲೆಗಳು ಮಾಡ್ ಮಾಡ್ ಹಾಕ್ತಾ ಇದ್ದೆ. ಏನ್ ಕರ್ದ್ ಬಂದ್ಯಾ, ಬರ್ತಾರಂತ? ಹ್ಞೂ ಕಣೆ, ಆ ಲಕ್ಷ್ಮವನು ಪಾರವನು ಕರ್ದ್ ಬಂದಿನಿ. ಹ್ಞೂ, ಬರ್ತಾರಂತೆ. ಏನೋ ಉಂಡುಲ್ಲಂತೆ, ಉಂಡ್ಬಿಟ್ಟು ಬರ್ತಾರಂತೆ. ಹ್ಞೂ, ಅದಕ್ಕೆ ಉಂಡ್ಬಿಟ್ಟು ಬರ್ರವ ನಿಧಾನಕ್ಕೆ ಅಂತ ಹೇಳ್ದೆ. ಹ್ಞೂ, ಸರಿ ಬಾ ಮತ್ ನೀನು ಉಣ್ಣು, ಮುದ್ದೆ ಮಾಡಿದೀನಿ. ಹ್ಞೂ, ಉಂಡ್ಬಿಟ್ಟು ಕೂತ್ಕೊಳಣ ಮತ್ತೆ ಓದ್ಕೆಂತ. ಅವ್ರ ಅಷ್ಟೊತ್ತಿಗೆ ಬರ್ತಾರೆ. ಆಮೇಲೆ ಮತ್ತೆ ಓದ್ತಿದ್ಮೇಲೆ ಉಣ್ತೀನಿ ಅಂದ್ರೆ ಆಗಲ್ಲ, ಓದ್ತಕತೆ. ಉಂಡ್ಬಿಟ್ಟು ಕೂತ್ಕೊಳಣ ನಡಿ ನಾವು. ಹ್ಞೂ, ಸರಿ ನಡಿ, ಉಂಡ್ಬಿಟ್ಟು ಓದ್ಕೊಂಡ್ ಕೂತ್ಕೊಳಣಂತೆ. ಹ್ಞೂ, ಕರಿ ಅಂತೆ ಕರ್ದ್ ಬಂದಿನಿ. ಹ್ಞೂ, ನೋಡೋಣ ಏಟತ್ತಿ ಬರ್ತಾರೆ ಅಂತ. ಹ್ಞೂ, ಸರಿ ಕಣತಿ, ಉಣ್ ಬಾ ಮತ್ತೆ. ಹ್ಞೂ ನಡಿ, ತಟ್ಟೆಗಿಟ್ ನಡಿ ಬಂದಿ.
ನೋಡಿದ್ರಲ್ಲ ಗೆಳೆಯರೇ, ನಾವ್ ಹಿಂಗೆ ಹಪ್ಳ ಮಾಡಕ್ಕೆ ಹಿಂಗೆ ಹಪ್ಳ ಮುದ್ದೆ ಎಲ್ಲ ರೆಡಿ ಮಾಡ್ಕೊಂಡು ಹಿಂಗೆ ಹಪ್ಳ ಒತ್ತಕ್ಕೆ ಹಿಂಗೆ ಊರಾಗ ಒಂದು ನಾಲ್ಕು ಜನ ಹೆಂಗಸ್ರುಗಳ್ನ ಹಿಂಗೆ ಕರಿಯಕ್ಕೆ ಹೋಗ್ತೀವಿ. ಯಾಕಂದ್ರೆ ನೋಡಿ, ಒಬ್ರೇ ಒತ್ಕೊಂಡ್ರೆ ಬೇಗ ಆಗಲ್ವಲೆ, ಅದಕ್ಕೆ ಒಂದು ನಾಲ್ಕು ಜನ ಸೇರ್ ಮಾಡಿದ್ರೆ ಬೇಗ ಬೇಗ ಆಕತಿ ಅಂತಂದು ಹಿಂಗೆ ಅಕ್ಕ ಪಕ್ಕದಾಗ ಒಂದು ನಾಲ್ಕು ಜನ ಕೇಳ್ತೀವಿ, ಬರ್ರಿ ಒಂದೀಟು ಹಪ್ಳ ಒತ್ಕೊಡಂತ್ರಿ ಅಂತಂದು. ನೀವು ನಿಮ್ಮೂರಾಗ ಹಿಂಗೆ ಹಪ್ಳ ಒತ್ತಕ್ಕೆ ಹಿಂಗೆ ಅಕ್ಕಪಕ್ಕದವ್ರನ್ನ ಕರಿತೀರಿ? ಹಂಗೆ ಏನಾರ ಕರೆದಿದ್ರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.